ಇನ್ನು ಲೋಕಸಭಾ ಚುನಾವಣೆಗೆ ಈಗಾಗಲೇ ಕಾಂಗ್ರೆಸ್ ರಣತಂತ್ರಗಳನ್ನು ಹೆಣಿತಾ ಇದೆ. ಅದರ ನಿಟ್ಟಿನಲ್ಲಿ ಇವತ್ತು ದೆಹಲಿಯಲ್ಲಿ ಸಭೆಗಳು ನಡೀತಾ ಇರುವಂಥದ್ದು. ಲೋಕಸಭೆ ಚುನಾವಣೆ ಗೆಲ್ಲೋದಕ್ಕೆ ಕಾಂಗ್ರೆಸ್ ಈಗ ತಯಾರಿಯನ್ನು ನಡೆಸ್ಕೊಳ್ತಾ ಇದೆ. ದೆಹಲಿಯಲ್ಲಿ ಇವತ್ತು ಮಧ್ಯಾಹ್ನ ಮೂರು ಗಂಟೆಗೆ ಒಂದು ಮೀಟಿಂಗ್ ಇದೆ. ಸೊ ಹಾಗಾಗಿ ಈಗಾಗಲೇ ರಾಜ್ಯದ ನಾಯಕರೆಲ್ಲರೂ ಕೂಡ ತೆರಳಿದ್ದಾರೆ ದೆಹಲಿಗೆ. Congress High Command ನೇತೃತ್ವದಲ್ಲಿ ನಡೆಯಲಿರುವಂತಹ ಒಂದು ಮಹತ್ವದ ಸಭೆ. ಇದರಲ್ಲಿ ಕಾಂಗ್ರೆಸ್ನ ನಾಯಕರು ಹಾಗೆ ಲೋಕಸಭಾ ಉಸ್ತುವಾರಿ ಸಚಿವರ ಜೊತೆಗೆ ಸಭೆ ನಡೆಯುತ್ತೆ. ಸಭೆಯಲ್ಲಿ ಚುನಾವಣೆ ಎದುರಿಸೋದಕ್ಕೆ ಹಲವು ಸೂಚನೆಗಳನ್ನು ಕೊಡಲಾಗತ್ತೆ ಹೈಕಮಾಂಡ್ನಿಂದ. ಗೆಲ್ಲೋದಕ್ಕೆ ಟಾರ್ಗೆಟ್ ಜೊತೆಗೆ ಟಾಸ್ಕ್ ಅನ್ನ ಹೈಕಮಾಂಡ್ ನೀಡುವ ಸಾಧ್ಯತೆ ಇದೆ. ಸೊ ಹಾಗಾಗಿ ಈಗ ದೆಹಲಿಗೆ ತೆರಳಿರುವಂತಹ ಒಂದಷ್ಟು ಜನ ಸಚಿವರನ್ನ ನೋಡ್ತಾ ಇದ್ದೀವಿ. ರಾಜ್ಯದಿಂದ ಇಪ್ಪತ್ತೆಂಟು ಜನ ಸಚಿವರು ಈಗ ದೆಹಲಿಗೆ ತೆರಳಿದ್ದಾರೆ. ಬೆಳಿಗ್ಗೆ ಏಳುವರೆಗೇನೆ ಒಂದಷ್ಟು ಜನ ಹೊರಟರು. ಅದಾದ ನಂತರದ ಫ್ಲೈಟ್ಗಳಲ್ಲೂ ಕೂಡ ಈಗ ಸಂತೋಷ್ ಲಾಡ್ ಅವರನ್ನು ಗಮನಿಸಬಹುದು. ಅವರು ಕೂಡ ದೇವನಹಳ್ಳಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ನಿಂದ ತೆರಳಿದ್ದಾರೆ. ಹೀಗೆ ಸಾಕಷ್ಟು ಜನ ಸಚಿವರುಗಳು ಎಲ್ಲರೂ ಕೂಡ ಇಪ್ಪತ್ತೆಂಟು ಇಪ್ಪತ್ತೆಂಟು ಜನ ಈಗ ಸಿಕ್ಕಿರುವಂಥ ಕೌಂಟ್ ಪ್ರಕಾರ ಬೆಂಗಳೂರಿನ ಏರ್ಪೋರ್ಟ್ ದೇವನಹಳ್ಳಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ತೆರಳಿದ್ದಾರೆ. ಕೆ ಜೆ ಜಾರ್ಜ್ ಹೋಗಿದ್ದಾರೆ. ಸೊ ಬೆಳಗ್ಗೆಯಿಂದಲೂ ಕೂಡ ಸುಮಾರು ಏಳುವರೆ ಅಷ್ಟರಲ್ಲೇ ಒಂದು ಫ್ಲೈಟ್ ಇತ್ತು. ಅಲ್ಲಿ ಆ ಒಂದು ಫ್ಲೈಟ್ನಲ್ಲಿ ದೆಹಲಿಗೆ ತೆರಳಿರುವಂತಹ ನಾಯಕರುಗಳು ಅಲ್ಲಿ ಒಂದು ಮಹತ್ವದ ಸಭೆಯನ್ನು ನಡೆಸಲಿಕ್ಕಿದ್ದಾರೆ. ವಿಶೇಷ ಅಂತ ಹೇಳಿದ್ರೆ ಲೋಕಸಭೆಗೆ ತಯಾರಿಯನ್ನು ನಡೆಸ್ಕೊಳ್ಳುವಂಥದ್ದು, ಅದರ ಜೊತೆಗೆ ಡಿ ಸಿ ಎಂ ವಿಚಾರ ಕೂಡ ಮುನ್ನೆಲೆಗೆ ಬರುವಂಥ ಸಾಧ್ಯತೆಗಳಿವೆ. ಯಾಕಂದರೆ ಚರ್ಚೆ ಏನೂ ಇಲ್ಲ, ನಮ್ಮ ಮುಂದೆ ಪ್ರಸ್ತಾಪನೆ ಇಲ್ಲ ಅಂತ ಸುರ್ಜೇವಾಲಾ ಅವರು ಹೇಳಿದ್ರು ಕೂಡ ಇನ್ನೂ ಕೆಲವೊಂದಷ್ಟು ಜನ ಸಚಿವರು ಇದ್ರ ಬಗ್ಗೆ ಮಾತಾಡ್ತಾನೆ ಇದ್ದಾರೆ. ನೋಡಿ, ಕೆ ಎನ್ ರಾಜಣ್ಣ ಅವರು ಕೂಡ ಇವತ್ತು ಕೂಡ ಮಾತನಾಡಿದ್ರು ಏರ್ಪೋರ್ಟ್ನಲ್ಲಿ. ದೆಹಲಿಗೆ ಹೋಗೋಕ್ಕಿಂತ ಮುಂಚೆಯೂ ಕೂಡ ಅವರು ಮಾತನಾಡಿದ್ದಾರೆ, ಡಿ ಸಿ ಎಂ ಮಾಡಿದ್ರೆ ಒಳ್ಳೆಯದು, ಬಟ್ ಹೈಕಮಾಂಡ್ ಏನು ನಿರ್ಧಾರವನ್ನು ಕೈಗೊಳ್ಳುತ್ತೋ ಅದಕ್ಕೆ ನಾವು ಬದ್ಧರಾಗಿರ್ತೀವಿ ಅನ್ನುವಂಥದ್ದು ಕೆ ಎನ್ ರಾಜಣ್ಣ ಅವರ ಒಂದು ಮಾತು. ಆರ್ ಬಿ ತಿಮ್ಮಾಪುರ ಅವರು ಕೂಡ ಈಗಾಗಲೇ ದೆಹಲಿಗೆ ತೆರಳಿದ್ದಾರೆ. ಇನ್ನು ಸಚಿವರ ಮೌಲ್ಯಮಾಪನಕ್ಕೆ ಈಗ Congress High Command ಮುಂದಾಗಿದೆ. ಇವತ್ತಿನ ಸಭೆಯಲ್ಲಿ ಇದು ಕೂಡ ನಡೆಯುತ್ತೆ ಅಂತ ಹೇಳಿ ಲೋಕಸಭೆಯಲ್ಲಿ ಸಚಿವರ ಸ್ಪರ್ಧೆ ಅನ್ನುವಂಥದ್ರ ಬಗ್ಗೆ ಏನು ಚರ್ಚೆ ಇದೆಯಲ್ಲ ಅದರ ಬಗ್ಗೆ ಒಂದು ಮೌಲ್ಯಮಾಪನ ನಡೆಯುತ್ತೆ. Congress High Command ನಡೆಸಲಿರುವಂತಹ ಮೌಲ್ಯಮಾಪನ ಇದು. ಸಚಿವರ ಮೌಲ್ಯಮಾಪನ ಕೂಡ ಇಲ್ಲಿ ಆಗತ್ತೆ. ಮೌಲ್ಯಮಾಪನ ಲೋಕಸಭೆ ಮುನ್ನಾನೋ ಅಥವಾ ಬಳಿಕಾನೋ ಅನ್ನೋದು ಇರುವಂತಹ ಪ್ರಶ್ನೆ. ಸೊ ಸಾಕಷ್ಟು ಕುತೂಹಲಕ್ಕೆ ಎಡೆ ಮಾಡಿಕೊಡಿದೆ. ಮೌಲ್ಯಮಾಪನದಲ್ಲಿ ಫೇಲ್ ಆದವರಿಗೆ ಸಚಿವ ಸ್ಥಾನಕ್ಕೂ ಕೂಡ ಕುತ್ತು ಬರುವಂತಹ ಸಾಧ್ಯತೆಗಳಿವೆ. ಲೋಕಸಭೆ ಚುನಾವಣೆ ಸ್ಪರ್ಧೆಗೆ ಕೇಳಿಬಂದಿರುವಂತಹ ಹನ್ನೊಂದು ಸಚಿವರ ಹೆಸರೇನಿದೆಯಲ್ಲ, ಹೈಕಮಾಂಡ್ ಸೂಚನೆ ಮೇರೆಗೆ ಲೋಕಸಭೆಗೆ ಅವರು ಸ್ಪರ್ಧೆಯನ್ನ ಮಾಡಬೇಕಾಗತ್ತೆ. ಒಂದು ವೇಳೆ ಅವರು ಸೋತ್ರೆ ಸಚಿವ ಸ್ಥಾನನೂ ಕಳೆದುಕೊಳ್ಬೇಕಾಗತ್ತೆ. ಸೊ ಇದು ಈಗ ಒಂದು ರೀತಿ ಸಚಿವರಿಗೆ ಇಕ್ಕಟ್ಟಿನ ಒಂದು ಪರಿಸ್ಥಿತಿ ಅನ್ನುವಂಥದ್ದನ್ನ ಹೇಳಬೇಕು. ಯಾಕಂದ್ರೆ ಅವರ ಲೆಕ್ಕಾಚಾರ ಇದ್ದಿದ್ದು ಹೇಗೂ ನಾವು ಸಚಿವರಿರ್ತೀವಿ, ಶಾಸಕರಾಗಿದ್ದೀವಿ, ಇನ್ನು ಸಚಿವರಾಗಿದ್ದೀವಿ, ಈಗ ಲೋಕಸಭೆ ಚುನಾವಣೆಗೆ ನಾವು ಸ್ಪರ್ಧಿಸಿದ್ರು ಕೂಡ ಅಕಸ್ಮಾತ್ ಅಲ್ಲಿ ಸೋತ್ರು ನಮಗೇನು ತೊಂದರೆ ಆಗಲ್ಲ, ಶಾಸಕರಾಗಿರ್ತೀವಿ, ಸಚಿವರಾಗಿ ಮುಂದುವರಿಬಹುದು ಅನ್ನುವಂಥ ಒಂದು ಲೆಕ್ಕಾಚಾರಗಳು ಕೆಲವೊಂದಷ್ಟು ಸಚಿವರಲ್ಲಿತ್ತು. ಬಟ್ ಈಗ ಹೈಕಮಾಂಡ್ನ ಒಂದು ಲೆಕ್ಕಾಚಾರ ಇರುವಂಥದ್ದು, ಈಗ ಯಾರು ಸಚಿವರುಗಳು ಒಂದು ಹನ್ನೊಂದು ಜನರ ಹೆಸರು ಕೇಳಿ ಬರ್ತಾ ಇದೆಯಲ್ಲ, ಅವರು ಅಕಸ್ಮಾತ್ ಈಗ ಲೋಕಸಭೆ ಚುನಾವಣೆಯಲ್ಲಿ ಸ್ಪರ್ಧಿಸಿ ಸೋತ್ರೆ ಈ ಕಡೆ ಅವರು ಸಚಿವರಾಗಿಯೂ ಉಳಿಯೋದಿಲ್ಲ, ಬರೀ ಒಬ್ಬ ಶಾಸಕರಾಗಿ ಪಕ್ಷದಲ್ಲಿ ಉಳ್ಕೋಬೇಕಾಗತ್ತೆ ಅನ್ನುವಂಥ ಒಂದು ವಿಚಾರ. ಅಕಸ್ಮಾತ್ ಹಾಗಾದ್ರೆ ಲೋಕಸಭೆಯಲ್ಲಿ ಗೆದ್ದು ಬಿಟ್ರೆ ಏನು ಕತೆ? ಸೊ ಅವರು ಎಂ ಪಿ ಆದ ನಂತರ ಅವರು ದೆಹಲಿಗೆ ಕರೆಸ್ಕೊಳ್ತಾರೋ, ಆಗ್ಲೂ ಅವರು ಸಚಿವ ಸ್ಥಾನವನ್ನ ಬಿಡಬೇಕಾಗತ್ತಾ? ಒಂದು ರೀತಿ ಅಡಕತ್ತರಿಯಲ್ಲಿ ಸಿಕ್ಕಾಕೊಂಡಂಗೆ ಕಾಣಿಸ್ತಾ ಇದೆ ಈಗ ಪರಿಸ್ಥಿತಿ. ಮತ್ತಷ್ಟು ಡೀಟೇಲ್ಸ್ ಪಡಿತಾ ಹೋಗೋಣ. ನಮ್ಮ ಪ್ರತಿನಿಧಿ ಪ್ರಸನ್ನ ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಪ್ರಸನ್ನ, ಇದು ಯಾವ ರೀತಿಯಾಗಿ ಲೆಕ್ಕಾಚಾರ ಅಂತ ಹೇಳಿ ಈಗ ಹೈಕಮಾಂಡ್ ತೆಗೆದುಕೊಂಡಿರುವಂತಹ ಒಂದು ತೀರ್ಮಾನ ಅಥವಾ ಈ ತರದೊಂದು ಆಲೋಚನೆ ಇದೆ ಅವರ ಮೈಂಡ್ನಲ್ಲಿ ಅನ್ನುವಂಥದ್ದು ಇದೆಯಲ್ಲ, ಸಚಿವರನ್ನ ಸ್ಪರ್ಧಿಸುವಂತೆ ಮಾಡುವಂಥದ್ದು, ಅಕಸ್ಮಾತ್ ಗೆದ್ರೆ ಓಕೆ, ಸೋತ್ರೆ ಸಚಿವ ಸ್ಥಾನನೂ ಹೋಗುತ್ತೆ ಅಂತ ಹೇಳಿ, ಗೆದ್ರೆ ಕೂಡ ಸಚಿವ ಸ್ಥಾನವನ್ನ ಕಳ್ಕೋಬೇಕಾಗತ್ತೆ, ಯಾಕಂದ್ರೆ ಇವ್ರು ದೆಹಲಿಗೆ ಹೋಗ್ಬೇಕಾಗತ್ತೆ, ದೆಹಲಿ ರಾಜಕಾರಣದಲ್ಲಿ ತೊಡಗಬೇಕಾಗತ್ತೆ. ಸೊ ಒಂದ್ ರೀತಿ ಈಗ ಈಗ ಸ್ಪರ್ಧೆ ಮಾಡೋದಕ್ಕೆ ಒಲವಿರುವಂತಹ ಸಚಿವರುಗಳಿಗೆ ಒಂದ್ ರೀತಿ ಇಕ್ಕಟ್ಟಿನ ಪರಿಸ್ಥಿತಿನ ಅಂತ ಹೇಳಿ ಹೇಗೆ ಮೌಲ್ಯಮಾಪನ ನಡೆಯುತ್ತೆ, ಹೇಗೆ ಈ ತೀರ್ಮಾನವನ್ನ ಕೈಗೊಳ್ಳಲಾಗುತ್ತೆ ಪ್ರಸನ್ನ ಹಾಗಾದ್ರೆ?
ರೆಹಮಾನ್, ಎಲ್ಲೋ ಒಂದ್ ಕಡೆ Congress High Command ಬೇರೆ ರೀತಿಯಲ್ಲಿ ಯೋಚನೆ ಮಾಡಿದಂತೆ ಕಾಣ್ತಾ ಇದೆ. ಸಚಿವ ಸ್ಥಾನ ಸಿಕ್ಕಂತಹ ಸಚಿವರು ತಾವು ತಮ್ಮ ಸ್ಥಾನ ಅಬಾಧಿತ, ತಾವು ಹೇಗ್ ಬೇಕಾದ್ರೂ ಇರಬಹುದು, ಪಕ್ಷ ಸಂಘಟನೆಗೆ ಪೂರಕವಾದಂತಹ ರೀತಿಯಲ್ಲಿ ಕೆಲಸ ಕಾರ್ಯಗಳನ್ನ ಮರೆತ್ರೆ ಸಾಕಾಗೋದಿಲ್ಲ ಅನ್ನುವಂತ ರೀತಿಯಲ್ಲಿ ಎಲ್ಲೊಂದ್ ಕಡೆ ಸೂಕ್ಷ್ಮವಾಗಿ ಎಚ್ಚರಿಕೆಯನ್ನ ಕೊಟ್ಟಂತೆ ಕಾಣ್ತಾ ಇದೆ. ಅದರಲ್ಲೂ ಕೂಡ ನಿನ್ನೆ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ರಾಜ್ಯಕ್ಕೆ ಆಗಮಿಸಿ ಹೋಗಿ ಸಚಿವರ ಜೊತೆಗೂ ಒಂದು ಸುತ್ತಿನ ಸಭೆಯನ್ನ ನಡೆಸಿದ ಬಳಿಕ ಈ ಮೌಲ್ಯಮಾಪನದ ವಿಚಾರ ಮತ್ತೆ ಮುನ್ನೆಲೆಗೆ ಬಂದಿದೆ. ಈಗಾಗಲೇ ಒಂದು ಸುತ್ತಿನ ಚರ್ಚೆಯ ಪ್ರಕಾರ ಸುಮಾರು ಹನ್ನೊಂದಕ್ಕೂ ಹೆಚ್ಚು ಸಚಿವರನ್ನ ಲೋಕಸಭೆ ಸ್ಪರ್ಧೆ ಮಾಡೋದಕ್ಕೆ ಈಗಾಗಲೇ ಹೈಕಮಾಂಡ್ ಚರ್ಚೆಯನ್ನ ನಡೆಸ್ತಾ ಇದೆ. ಅಕಸ್ಮಾತ್ ಅದರಲ್ಲಿ ಎಷ್ಟರ ಸಚಿವರನ್ನ ಕಣಕ್ಕೆ ಇಳಿಸ್ತಾರೆ ಅನ್ನೋದ್ರ ಆಧಾರದ ಮೇಲೆ ಮುಂದಿನ ತೀರ್ಮಾನಗಳಾಗ್ತವೆ. ಆದ್ರೆ ಉಳಿದಂತ ಸಚಿವರಿಗೂ ಕೂಡ ತಾವು ಪಕ್ಷ ಸಂಘಟನೆಗೆ ಅಥವಾ ಲೋಕಸಭಾ ತಮ್ಮ ತಮ್ಮ ವ್ಯಾಪ್ತಿಯ ಕ್ಷೇತ್ರಗಳಲ್ಲಿ ಗೆಲುವನ್ನ ದಕ್ಕಿಸಿಕೊಳ್ಳದೆ ಹೋದ್ರೆ ಅವರನ್ನ ಕಡೆಗಣಿಸುವಂತ ಕೆಲಸಕ್ಕೂ ಕೂಡ ಬಹುತೇಕ ಹೈಕಮಾಂಡ್ ಬರಬಹುದು. ಅಕಸ್ಮಾತ್ ಲೋಕಸಭೆಯಲ್ಲಿ ಸೂಕ್ತವಾದಂತಹ ರೀತಿಯಲ್ಲಿ ಗೆಲುವನ್ನ ಕೊಡದೆ ಹೋದ್ರೆ ಅಂತವರಿಗೆ ಸಮುದಾಯವಾರು ಸಚಿವ ಸ್ಥಾನವನ್ನ ಕೊಟ್ಟು ಪ್ರಯೋಜನ ಏನು ಅನ್ನುವಂತ ಒಂದು ಪ್ರಶ್ನೆಯನ್ನ ಹೈಕಮಾಂಡ್ ಯೋಚನೆ ಮಾಡಿದಂತೆ ಕಾಣ್ತಾ ಇದೆ. ಇದೇ ಕಾರಣಕ್ಕೋಸ್ಕರ ಸಚಿವರ ಮೌಲ್ಯಮಾಪನ ಅನ್ನುವಂತ ವಿಚಾರವನ್ನ ಮುನ್ನೆಲೆಗೆ ತರಲಾಗಿದೆ. ಮತ್ತು ಈಗಾಗಲೇ ರೀಶಫಲ್ ಮಾಡುವಂತ ಸಂದರ್ಭದಲ್ಲಿ ಎಲ್ಲ ಸಚಿವರನ್ನು ಕೈ ಬಿಡೋದಕ್ಕಾಗಲ್ಲ ಮತ್ತು ತಮ್ಮ ಒಂದು ಕೆಲಸ ಕಾರ್ಯಗಳಲ್ಲಿ ಸೂಕ್ತವಾದಂತಹ ರೀತಿಯ ಪ್ರದರ್ಶನವನ್ನ ತೋರಿಸಿದಂತಹ ಅಥವಾ ಗುಣಮಟ್ಟದ ಇಲಾಖೆಯ ನಿರ್ವಹಣೆ ತೋರಿಸಿದಂತಹ ಸಚಿವರನ್ನ ಕೈ ಬಿಡೋದಕ್ಕೂ ಸಾಧ್ಯವಿಲ್ಲ. ಅದಕ್ಕೊಂದು ಮಾನದಂಡ ಅಂತ ಬೇಕಾಗುತ್ತೆ. ಆ ಕಾರಣಕ್ಕೋಸ್ಕರ ಇದೀಗ ಮೌಲ್ಯಮಾಪನದ ವಿಚಾರವನ್ನ ಚರ್ಚೆಗೆ ಬಿಡಲಾಗಿದೆ. ಈ ಮೌಲ್ಯಮಾಪನದ ಆಧಾರ ಹೇಗಿರುತ್ತೆ ಅಂದ್ರೆ, ಒಂದು ಲೋಕಸಭೆಯಲ್ಲಿ ಅವರು ತಮ್ಮ ತಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಬೂತ್ ಮಟ್ಟದಲ್ಲಿ ಕೆಲಸ ಕಾರ್ಯಗಳನ್ನ ಸರಿಯಾಗಿ ನಿಭಾಯಿಸಬೇಕು, ಹೆಚ್ಚಿನ ವೋಟ್ ಶೇರ್ ಅನ್ನ ತರೋದಕ್ಕೆ ಸಚಿವರು ಕಾರಣಕರ್ತರಾಗಬೇಕು, ಸಮುದಾಯವಾರು ಮತವನ್ನ ಸೆಳೆಯೋದಕ್ಕೂ ಕೂಡ ಅವರು ಹೆಚ್ಚಿನ ಜವಾಬ್ದಾರಿಯನ್ನು ವಹಿಸಿಕೊಳ್ಬೇಕು. ಲೋಕಸಭಾ ಚುನಾವಣೆಯಲ್ಲಿ ಯಾರು ನಿರಾಸಕ್ತಿಯನ್ನು ತೋರಿಸ್ತಾರೆ ಅಂತವರ ಮೌಲ್ಯಮಾಪನದ ಮಾನದಂಡವನ್ನ ಮೊದಲ ಅಂಶವಾಗಿ ಇಟ್ಕೊಳ್ಳಲಾಗುತ್ತೆ. ಇನ್ನೊಂದು, ರೀಶಫಲ್ ಟೈಮ್ ಅಲ್ಲಿ ಯಾರನ್ನ ಕೈ ಬಿಡಬೇಕು ಅನ್ನುವಂಥ ಅಂಶ ಬಂದಾಗ್ಲೂ ಕೂಡ ಅವರ ಇಲಾಖೆಯ ಗುಣಮಟ್ಟದ ಆಧಾರದ ಮೇಲೂ ಕೂಡ ಅವರನ್ನ ಮೌಲ್ಯಮಾಪನಕ್ಕೆ ಒಳಪಡಿಸಲಾಗುತ್ತೆ. ಈಗಾಗಲೇ ಪ್ರತಿ ತಿಂಗಳು ಕೂಡ ತಮ್ಮ ಇಲಾಖೆಯ report ಅನ್ನ ಸಲ್ಲಿಕೆ ಮಾಡಿ ಅನ್ನುವಂತ ಸೂಚನೆಯನ್ನ ಸಚಿವರಿಗೆ ನೀಡಲಾಗಿದೆ.
Okay
ಇದೆಲ್ಲವೂ ಕೂಡ ಎಲ್ಲೋ ಒಂದು ಕಡೆ ಕಾಂಗ್ರೆಸ್ ಅನ್ನ ಸ್ಟ್ರೀಮ್ ಲೈನ್ ಮಾಡೋದಕ್ಕೆ ಹೈಕಮಾಂಡ್ ಹಾಕಿರುವಂತಹ ಸೂತ್ರದಂತೆ ಕಂಡು ಬರ್ತಾ ಇದೆ ರೆಹಮಾನ್.
okay thank you Prasanna.